ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈ ರಾಜಕಾರಣದಲ್ಲಿ ಯಾರು ಯಾವಾಗ ಯಾರ ಮಿತ್ರರಾಗ್ತಾರೆ, ಯಾವಾಗ ಯಾರು ಯಾರ ಶತ್ರುಗಳಾಗ್ತಾರೆ, ಇದನ್ನು ಹೇಳಲಿಕ್ಕೆ ಸಾಧ್ಯವಿಲ್ಲ. ಇದು ಊಹಿಸಲಸದಳವಾದಂಥ ವಿಚಾರ. ಬಹುಶಃ ನಮ್ಮ ಜನಸಾಮಾನ್ಯರ ಮನೋಧರ್ಮ ಏನಿದೆ, ಆ ಮನೋಧರ್ಮಕ್ಕೆ ವ್ಯತಿರಿಕ್ತವಾದಂಥ ವ್ಯಕ್ತಿತ್ವ ಈ ರಾಜಕಾರಣದಲ್ಲಿರುತ್ತೆ ಅಂತ ನನಗನ್ಸುತ್ತೆ. ಬಹಳ ವಿಚಿತ್ರವಾದಂಥ ಘಟನೆಗಳು ಮಹಾರಾಷ್ಟ್ರದ ರಾಜಕಾರಣದಲ್ಲಿ ನಡೀತಾ ಇದ್ದಾವೆ. ಎಷ್ಟೋ ಮಾತುಗಳಿಗೆ ಗಂಭೀರವಾಗಿ ನಾವು ಪರಿಗಣಿಸುವುದಿಲ್ಲ, ಆದರೆ ರಾಜಕಾರಣಿಗಳು ಅದನ್ನ ಅವಕಾಶವನ್ನಾಗಿ ಪರಿವರ್ತಿಸಿಕೊಳ್ತಾರೆ ಅನ್ನೋದಕ್ಕೆ ಈ ಘಟನೆ ಸಾಕ್ಷಿಯಾಗತ್ತೆ. ಹೆಚ್ಚು ಮುನ್ನುಡಿಯನ್ನು ಹೇಳಲಿಕ್ಕೆ ಹೋಗೋದಿಲ್ಲ, ನೇರವಾಗಿ ವಿಷಯಕ್ಕೆ ಬರ್ತೀನಿ. ಮೊನ್ನೆ ನಡೆದಂಥ ಘಟನೆ ಬುಧವಾರ ದಿವಸ ಮಹಾರಾಷ್ಟ್ರದ ವಿಧಾನ ಪರಿಷತ್ತಿನಲ್ಲಿ ನಡೆದಂಥ ಘಟನೆ. ಅಂಬಾದಾಸ್ ಎನ್ನುವಂಥ ವಿಪಕ್ಷ ನಾಯಕನ ನಿವೃತ್ತಿಯ ಸಂದರ್ಭದಲ್ಲಿ ಬೀಳ್ಕೊಡುಗೆಯ ಸಮಾರಂಭ. ಮುಖ್ಯಮಂತ್ರಿ DevendraFadnavis ಅವರು ಭಾಷಣ ಮಾಡ್ತಾ ಇರ್ತಾರೆ. ಮಾತಾಡ್ತಾ ಮಾತಾಡ್ತಾ UddhavaThackeray ಅವರಿಗೆ ಒಂದು ಚಾಟಿ ಏಟನ್ನು ಬೀಸ್ತಾರೆ. ವ್ಯಂಗ್ಯವಾಗಿ ಲೇವಡಿಯೊಂದಿಗೆ ಒಂದು ಮಾತನ್ನು ಹೇಳ್ತಾರೆ. ನೋಡಿ ಸ್ವಾಮಿ ಉದ್ಧವ್ಜಿ, ನಾವು ನಿಮ್ಮ ಬಣದಲ್ಲಿ ಬಂದು ಕೂತ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಎರಡ್ ಸಾವಿರದ ಇಪ್ಪತ್ತೊಂಬತ್ತರವರೆಗೂ ಅದನ್ನ ಮರ್ತು ಬಿಡಿ. ಆದರೆ ಈಗಲೂ ಕಾಲ ಮಿಂಚಿಲ್ಲ. ಈಗಲೂ ಕೂಡ ನೀವು ನಿಮ್ಮ ವಿರೋಧ ಪಕ್ಷದ ಬಣದನ್ನು ಬಣವನ್ನು ಬಿಟ್ಟು ನಮ್ಮ ಬಣದಲ್ಲಿ ಕೂತ್ಕೊಳ್ಳಿಕ್ಕೆ ನಿಮಗೆ ಅವಕಾಶ ಇದೆ ಅಂತ ನಗ್ತಾ ಹೇಳ್ತಾರೆ. ಇಡೀ ಅಲ್ಲಿರುವಂಥ ಸದಸ್ಯರೆಲ್ಲ, ವಿಧಾನ ಪರಿಷತ್ ಸದಸ್ಯರೆಲ್ಲ, ಮೇಲ್ಮನೆಯ ಸದಸ್ಯರೆಲ್ಲ ಗೊಳ್ಳಂತ ನಕ್ಕು ಬಿಡ್ತಾರೆ. ಇದೊಂದು ಸ್ವಾಭಾವಿಕವಾಗಿ ಹೇಳಿದ್ದಾರೆ DevendraFadnavis ಅಂತ ನಮ್ಮ ನಿಮ್ಮಂಥವ್ರು ಪರಿಭಾವಿಸ್ತೇವೆ. ಆದರೆ ಈ ಮಾತನ್ನ ಅವಕಾಶವನ್ನಾಗಿ ಪರಿವರ್ತಿಸಿಕೊಂಡು ಇದ್ದಕ್ಕಿದ್ದ ಹಾಗೆ UddhavaThackeray ಅವರು DevendraFadnavis ಅವರ ಮನೆಗೆ ಧಾವಿಸಿ ಬರ್ತಾರೆ. ಎಲ್ಲಿಯಾದರೂ ಇದನ್ನು ನೀವು ಆಲೋಚನೆ ಮಾಡಲಿಕ್ಕೆ ಸಾಧ್ಯವಾಗಿ ಯೋಚನೆ ಮಾಡಿ. ಯಾಕೆಂದ್ರೆ ಒಂದು ಸಣ್ಣ ಘಟನೆಯನ್ನು ಹೇಳ್ತೇನೆ. ಈ UddhavaThackeray ಅವರ ಆಳ್ ಆಳ್ವಿಕೆ ಬಂತಲ್ಲ, ಯಾವಾಗ UddhavaThackeray ಪಕ್ಷವನ್ನು ನೋಡ್ಕೊಳ್ಳೋದು ಅಂತ ಆಯ್ತಲ್ಲ, ಆವಾಗ ಒಂದು ಸಲ AmitShah ಅವರು ಇವ್ರ ಜೊತೆ ಮಾತಾಡಬೇಕಾಗತ್ತೆ. ನರೇಂದ್ರ ಮೋದಿ ಅವರ ಪರವಾಗಿ AmitShah ಮಾತಾಡ್ತಾ ಇದ್ದದ್ದು. ಅವರ ಫೋನನ್ನೇ ರಿಸೀವ್ ಮಾಡ್ಕೊಳ್ಳೋದಿಲ್ಲ UddhavaThackeray. ವಿಧಿ ಇಲ್ಲದೆ, ಜೊತೆಗೆ ಸಹಯೋಗಿ ಪಕ್ಷ ಆಗಿರೋದ್ರಿಂದ, ಮಿತ್ರ ಪಕ್ಷ ಆಗಿರೋದ್ರಿಂದ ದಿಲ್ಲಿಯಿಂದ ಮುಂಬೈಗೆ ಧಾವಿಸಿ ಬರ್ತಾರೆ AmitShah. ಬಂದವರು ಮತ್ತೆ ಫೋನ್ ಮಾಡಿಸ್ತಾರೆ, ಫೋನ್ ಎತ್ತೋದಿಲ್ಲ. ಆಮೇಲೆ ಮೆಸೇಜ್ ಕಳಿಸಲಾಗತ್ತೆ ಸಂದೇಶ, AmitShah ಅವರು ಬಂದಿದ್ದಾರೆ ಮುಂಬೈಗೆ ಅಂತ. UddhavaThackeray ಹೇಳ್ತಾರೆ, ಬೇಕಾದ್ರೆ ಬಂದು ನನ್ನನ್ನು ಮಾತೋಶ್ರೀಯಲ್ಲಿ ಅವರಿಗೆ ಭೇಟಿಯಾಗಕ್ಕೆ ಹೇಳು ಅಂತ. ಬಹಳ ಮುಜುಗರ ಆಗತ್ತೆ ಅಮಿತ್ ಶಾಗೆ. ಆದರೆ ಪಕ್ಷ ಪಕ್ಷದ ಕೆಲಸ, DevendraFadnavis ಕರ್ಕೊಂಡು ಮಾತೋಶ್ರೀಗೆ ತೆರಳುತ್ತಾರೆ. ಮಾತೋಶ್ರೀಗೆ ಬಂದ ತಕ್ಷಣ AmitShah ಅವರನ್ನ ಒಳಗೆ ಕರೆಯಲಾಗತ್ತೆ, DevendraFadnavis ಅವರಿಗೆ ನೀವು ಹೊರಗಡೆ ಕುತ್ಕೊಂಡಿರ್ಲಿ ಸ್ವಲ್ಪ ಹೊತ್ತು ಅಂತ ಹೊರಗೆ ಕೂಡಿಸ್ತಾರೆ ಅವರು. DevendraFadnavis ಒಬ್ಬ ಮುಖ್ಯಮಂತ್ರಿಯಾಗಿದ್ದಂಥ ಮನುಷ್ಯನಿಗೆ ನೀವು ಹೊರಗೆ ಕೂಡ್ರಿ, ಅವರು ಒಳಗಡೆ ಮಾತಾಡ್ಕೊಂಡ್ ಬರ್ಲಿ ಅಂತ ಹೇಳಿದಂಥ ಘಟನೆ ನಡೆದಿರ್ತದೆ. ಮುಂದೆ ಯಾವಾಗ EknathShinde ಬಂಡಾಯವನ್ನು ಹೂಡ್ತಾರೋ ಆ ಸಂದರ್ಭದಲ್ಲಿ ಇದೇ UddhavaThackeray, ಇದೇ ಸಂಜಯ್ ರಾವತ್ ಬೇಕಾದ್ರೆ ಪ್ರಾಣವನ್ನು ಬಿಟ್ಬಿಡ್ತೀವಿ, ಆದರೆ ಯಾವುದೇ ಕಾರಣಕ್ಕೂ ನಾವು DevendraFadnavis ಅವ್ರ ಜೊತೆ ಮಾತುಕತೆಯನ್ನು ನಡೆಸಲಿಕ್ಕೆ ಸಾಧ್ಯ ಇಲ್ಲ ನಮ್ಮ ರಾಜಕೀಯ ಜೀವನದಲ್ಲಿ ಅಂತ ಹೇಳಿರ್ತಾರೆ. ಎಲ್ಲಾ ಮಾತುಗಳಿಗೆ ಈಗ ಬೆಲೆಯೇ ಇಲ್ವಲ್ಲ, ಆ ರೀತಿ ಆಗೋಯ್ತಲ್ಲ ಅಂತ ಈಗ ಚರ್ಚೆ ಆಗ್ತಾ ಇರುವಂತ ವಿಚಾರ. ಒಂದು ಪುಸ್ತಕವನ್ನು ತಗೊಂಡ್ಬಂದಿರ್ತಾರೆ, ಪುಸ್ತಕವನ್ನು DevendraFadnavis ಕೊಡ್ತಾರೆ ಮೊನ್ನೆ ಬುಧವಾರ ದಿವಸ. ಬೆಳಿಗ್ಗೆ ಇವ್ರು ಹೇಳಿರ್ತಾರೆ, ಸಂಜೆ ಹೊತ್ತಿಗೆ ಆಗಲೇ ಮನೆಗೆ ಬಂದಾಗೋಯ್ತು. ಬಂದು ಮಾಧ್ಯಮದವ್ರ ಎದುರು ಹೇಳ್ತಾರೆ ಸ್ವಾಭಾವಿಕವಾದ ಭೇಟಿ ಅಂತ ಹೇಳ್ತಾರೆ. ಅಲ್ಲಿಗೆ ಮುಗಿಯೋದಿಲ್ಲ, ಮಾರನೇ ದಿವಸ ಮತ್ತೆ ಮಗನ ಕರ್ಕೊಂಡ್ ಬರ್ತಾರೆ. ಮದ ಮಗ ಮತ್ತು ಅವರ ಯು ಬಿ ಟಿ ಅಂತೇನು ಗ್ಯಾಂಗ್ ಇದೆ ಅದು, ಉದ್ಧವ್ ಭಾವು ಠಾಕ್ರೆ ಶಿವಸೇನೆ ಅಂತ, ಅದರ ಒಂದಷ್ಟು ಜನ ಸಹೋದ್ಯೋಗಿಗಳು ಬಂದು ಬೊಕ್ಕೆ ಕೊಟ್ಟು DevendraFadnavis ಜೊತೆ ಇಪ್ಪತ್ತು ನಿಮಿಷಗಳ ಕಾಲ ಮಾತುಕತೆಯನ್ನು ನಡೆಸ್ತಾರೆ. ಏನಿದರ ಮರ್ಮ? ಎಂಥ ವಿಚಿತ್ರವಾದಂತಹ ಸನ್ನಿವೇಶ ನೋಡ್ರಿ. ಈಗ ಬೃಹನ್ ಮುಂಬೈ ನಗರ ಪಾಲಿಕೆ ಚುನಾವಣೆ ಇದೆ. ಈ ಚುನಾವಣೆಯ ಹಿನ್ನೆಲೆಯಲ್ಲಿ ಈಗಾಗಲೇ ಯಾವ್ಯಾವ ದಾಳಗಳನ್ನು ಎಸೆಯಬೇಕು ಎಲ್ಲಾ ದಾಳವನ್ನ UddhavaThackeray ಎಸೆದು ಆಗ ಹೋಗಿದೆ. UddhavaThackeray ಸ್ಥಿತಿ ಹೇಗಿದೆ ಅಂದ್ರೆ, ಹೇಗಾದ್ರೂ ಮಾಡಿ ನಾನು ಬೃಹನ್ ಮುಂಬೈ ನಗರ ಪಾಲಿಕೆ ಚುನಾವಣೆಯಲ್ಲಿ ಗೆಲ್ಲಬೇಕು, ನಮ್ಮದೇ ಅಧಿಕಾರ ಬರಬೇಕು ಶಿವಸೇನೆದು. ಇಲ್ಲದೆ ಹೋದ್ರೆ ಪಕ್ಷ, ಸಂಘಟನೆ, ಕಾರ್ಯಕರ್ತರು ಯಾರು ಉಳಿಯೋದಿಲ್ಲ. ಏಕೆಂದ್ರೆ ಸ್ಥಳೀಯವಾಗಿ ಮುಂಬೈಯಲ್ಲಿ ಪ್ರಾಬಲ್ಯವನ್ನು ಹೊಂದೇ ಹೋದ್ರೆ, ಶಿವಸೈನಿಕರ ಕೆಲಸಗಳಾಗದೆ ಹೋದ್ರೆ, ಅವರು ಪೊಲೀಸ್ ಸ್ಟೇಷನ್ಗೆ ಹೋದ್ರೆ, ಜಾಗದ ವಿಚಾರಕ್ಕೆ, ಕಾರ್ಪೊರೇಷನ್ಗೆ, ತಹಶೀಲ್ದಾರ್ ಆಫೀಸ್ ಎಲ್ಲಿ ಹೋದ್ರೂ ಕೆಲಸ ಆಗ್ಲಿಲ್ಲ ಅಂದ್ರೆ ಕಾರ್ಯಕರ್ತರು ಕೈ ಬಿಟ್ಬಿಡ್ತಾರೆ, ಮತ್ತೊಂದು ಬಣಕ್ಕೆ ಶಿಫ್ಟ್ ಆಗ್ತಾರೆ. ಅಧಿಕಾರದಲ್ಲಿರೋದು DevendraFadnavis ಮತ್ತು ಫಡ್ನವೀಸ್ ಮತ್ತು ಏಕನಾಥ್ ಶಿಂದೆಯ ಬಣ. ನಾನು ಈಗ ಮೂವತ್ತು ವರ್ಷಗಳ ಆಳ್ವಿಕೆ ಬೃಹನ್ ಮುಂಬೈ ನಗರ ಪಾಲಿಕೆ, ಅದನ್ನು ಈ ಬಾರಿ ಭಾರತೀಯ ಜನತಾ ಪಾರ್ಟಿ ಕೈಗೆ ಕೊಟ್ಟು ನಾನು ಸೋತ್ ಹೋಗ್ಬಿಟ್ರೆ ಮುಂದೆ ನಮ್ಮ ರಾಜಕೀಯ ಭವಿಷ್ಯವೇ ಇರೋದಿಲ್ಲ, ನನ್ನ ಮಗ ಆದಿತ್ಯ ಠಾಕ್ರೆ ಬೀದಿಗೆ ಬಂದು ಬೀಳ್ತಾನೆ ಅಂತ UddhavaThackeray ಸ್ಪಷ್ಟವಾಗಿ ಗೊತ್ತಾಗತ್ತೆ. ಆ ನಿಟ್ಟಿನಲ್ಲಿ ಆತ ಮಾಡಿದಂಥ ಕೆಲಸ ಏನು? ಮೊದಲು ರಾಜ್ ಠಾಕ್ರೆಯನ್ನು ಕರ್ಕೊಂಡ್ಬಂದು ಹೋರಾಟ ಮಾಡಿ DevendraFadnavis ಅವರನ್ನು ಸೋಲಿಸಬೇಕು ಅಂತ ಇನ್ನಿಲ್ಲದ ಹಾಗೆ ಸರ್ಕಸ್ ಮಾಡ್ತಾರೆ. ಒಂದು ಹಂತದಲ್ಲಿ ಯಶಸ್ವಿಯಾಗಿದ್ದೀವಿ ಅನ್ನೋ ರೀತಿಯಲ್ಲಿ ವಿಜಯ ಸಮಾವೇಶ, ವಿಜಯ ಮೇಳ ಅಂತ ಕೂಡ ಮಾಡ್ತಾರೆ. ಯಾವ್ದ್ರ ಮೇಳ? ತ್ರಿಭಾಷೆಯಲ್ಲಿ ಮೂರನೇ ಭಾಷೆ ಹಿಂದಿ ಕಡ್ಡಾಯವಾಗಿ ಮಾಡಿದ್ದನ್ನ ಯಾವ DevendraFadnavis ವಾಪಸ್ ತಗೊಂಡ್ರು ಅದನ್ನ ವಿಜಯ ಮೇಳ ಅಂತ ಇವ್ರು ಆಚರಿಸ್ತಾರೆ. ಪಕ್ಕದಲ್ಲಿ ರಾಜ್ ಠಾಕ್ರೆಯನ್ನು ನಿಲ್ಸ್ಕೊಂಡು ಫೋಟೋ ಸೆಷನ್ ಮಾಡಿ ಎಲ್ಲಾ ಕಡೆ ಮಾಹಿತಿಯನ್ನು ಹಂಚ್ತಾರೆ, ಪಿ ಆರ್ ಕೆಲಸ ಮಾಡ್ತಾರೆ.
ಆದರೆ ರಾಜ್ ಠಾಕ್ರೆ ಗುಂಡಾಗಳು ಕಂಡ ಕಂಡ ಕಡೆ ವರ್ತಕರನ್ನ, ವ್ಯಾಪಾರಿಗಳನ್ನ, ಜನರನ್ನ, ಪರಭಾಷಿಕರನ್ನ, ಉತ್ತರ ಪ್ರದೇಶದವ್ರನ್ನ, ಬಿಹಾರದವ್ರನ್ನ ಕಂಡ ಕಂಡ ಕಡೆ ತದಕಲಿಕ್ಕೆ ಶುರು ಮಾಡಿದ ತಕ್ಷಣ ಒಂದು ಭಯ ಶುರು ಆಗ್ಬಿಡುತ್ತೆ ಉದ್ಧವ್ ಠಾಕ್ರೆಗೆ. ಸ್ಥಳೀಯ ವ್ಯಕ್ತಿಗಳ ವಿರೋಧವನ್ನ ಕಟ್ಟಿಕೊಂಡ್ರೆ ನಾವು ಬೃಹನ್ ಮುಂಬೈ ನಗರ ಪಾಲಿಕೆ ಚುನಾವಣೆ ಗೆಲ್ಲಿಕ್ಕಾಗಂಗಿಲ್ಲ. ಎರಡನೇದಾಗಿ, ಕೇವಲ ಮುಸಲ್ಮಾನರನ್ನ ನಂಬಿಕೊಂಡು ನಾವು ಎಲೆಕ್ಷನ್ ನಿಂತ್ರೆ ಎಲೆಕ್ಷನ್ ಗೆಲ್ಲಂಗಿಲ್ಲ. ಕೆಲವೊಂದು ವಾರ್ಡ್ಗಳನ್ನ ಮಾತ್ರ ಗೆಲ್ಲಬಹುದೇ ವಿನ ಎಲ್ಲ ವಾರ್ಡ್ಗಳನ್ನ ಗೆಲ್ಲಿಕ್ಕಾಗೋದಿಲ್ಲ. ಕಳೆದ ಬಾರಿ ಎಂಬತ್ನಾಲ್ಕು ವಾರ್ಡ್ಗಳನ್ನ ಗೆದ್ದಿದ್ವಿ. ಭಾರತೀಯ ಜನತಾ ಪಾರ್ಟಿ ಎಂಬತ್ತೆರಡು ಗೆದ್ಕೊಂಡಿತ್ತು ನಮಗೆ ಸರಿಸಮನಾಗಿ. ಈ ಬಾರಿ ಅವರೇ ಅಧಿಕಾರದಲ್ಲಿದ್ದಾರೆ ಮಹಾರಾಷ್ಟ್ರದಲ್ಲಿ. ನಾವೇನಾದ್ರೂ ಸ್ವಲ್ಪ ಯಾಮಾರಿದ್ರೆ ಭಾರತೀಯ ಜನತಾ ಪಾರ್ಟಿ ನಮ್ಮನ್ನ ಆಪೋಷಣ ತಗೊಂಡ್ಬಿಡ್ತದೆ. ನಾವು ಅಸ್ತಿತ್ವವೇ ಇಲ್ಲದ ಅಂತ ತ್ರಿಶಂಕು ನರಕದಲ್ಲಿ ಒದ್ದಾಡಬೇಕಾಗ್ತದೆ. ಹಿಂದಿ ಅಂಶ ಡೈಲ್ಯೂಟ್ ಆಗೋಯ್ತು, ತನ್ನ ಸಾಂದ್ರತೆಯನ್ನು ಕಳ್ಕೊಂತೀವಿ. ಇನ್ನ ಮುಸಲ್ಮಾನರ ಓಲೈಕೆ ನೂರಕ್ಕೆ ನೂರಷ್ಟು ಯಶಸ್ವಿ ಆಗುವ ಎಲ್ಲಾ ಲಕ್ಷಣಗಳೇ ಇಲ್ಲ. ಹಿಂದೂಗಳು ಓಟ್ ಹಾಕೋದಿಲ್ಲ. ಭಾರತೀಯ ಜನತಾ ಪಾರ್ಟಿ ಮತ್ತು ಏಕನಾಥ್ ಶಿಂದೆ ಬಣಕ್ಕೆ ಎಲ್ಲಾ ಕಡೆ ವಾರ್ಡ್ನಲ್ಲಿ ವಾರ್ಡ್ ವಾರ್ಡ್ನಲ್ಲೂ ಅವರು ಓಡಾಡಿ ಕೆಲಸ ಮಾಡ್ತಾರೆ. ಆರ್ ಎಸ್ ಎಸ್ ಸಹಾಯಕ್ಕೆ ನಿಲ್ತದೆ ಅವ್ರಿಗೆ. ಇದೆಲ್ಲ ನೋಡಿದ ತಕ್ಷಣ ಉದ್ಧವ್ ಠಾಕ್ರೆಗೆ ರಾತ್ರಿ ನಿದ್ದೆ ಹತ್ತಲಾರದೆ ಸುಮಾರು ದಿವಸ ಆಗೋಗಿದೆ. ಒಂದೇ ಒಂದು ಮಾತು DevendraFadnavis ಹೇಳೋದನ್ನ ಕಾಯ್ಕೊಂಡು ಕೂತಂತ ಮನುಷ್ಯ ಅನ್ನುವ ರೀತಿಯಲ್ಲಿ UddhavaThackeray ಕಂಗೊಳಿಸ್ತಾರೆ. ಯಾವ UddhavaThackeray DevendraFadnavis ಕುರಿತಾಗಿ ತೂರಾಮಾರ ಮಾತಾಡಿದ್ರು, ಯಾವ ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿ, AmitShah ಅವರನ್ನ ಹೇಗೆ ಬೇಕೋ ಹಾಗೆ ಹೇಗಳಿದ್ರು, ಹೇಗೆ ಮುಸಲ್ಮಾನರ ಓಲೈಕೆಯಲ್ಲಿ ಮೌಲ್ವ ಮೌಲ್ವಿ ಮೌಲಾನಗಳನ್ನ ಮೀರಿಸಿದ್ರು, ಅಂಥ UddhavaThackeray ಇವತ್ತು ನಡು ಬಗ್ಗಿಸಿಕೊಂಡು, ಇಲ್ಲ ಸೊಂಟ ನೋವಿದೆ ಅವರಿಗೆ, ನಡು ಬಗ್ಗಿಸಿಕೊಂಡು ನತಮಸ್ತಕರಾಗಿ ಸಂಧಾನ ಮಾಡಿಕೊಳ್ಳಿಕ್ಕೆ ಬಂದು ನಿಂತಿದ್ದಾರೆ. ಅದಕ್ಕೆ ಪ್ರಾರಂಭದಲ್ಲಿ ನಾನು ಹೇಳಿದ್ದು, ರಾಜಕಾರಣದಲ್ಲಿ ಯಾವಾಗ ಯಾರು ಮಿತ್ರರಾಗ್ತಾರೋ ಯಾರು ಶತ್ರುಗಳಾಗ್ತಾರೋ ಗೊತ್ತಾಗೋದಿಲ್ಲ ಅಂತ. ಇಲ್ಲಿ ಎರಡು ಪ್ರಶ್ನೆಗಳಿದ್ದಾವೆ, ಸ್ವಾಭಾವಿಕವಾಗಿ ನನ್ನನ್ನು ಕಾಡುವ ಹಾಗೆ ನಿಮ್ಮನ್ನು ಕಾಡಿದಂಥ ಪ್ರಶ್ನೆಗಳು. ಮೊದಲನೇದಾಗಿ, ಯಾವ ಏಕನಾಥ್ ಶಿಂದೆ ಇವತ್ತು ಪಕ್ಷದ ಭಾಗವ ಸರ್ಕಾರದ ಭಾಗವಾಗಿದ್ದಾರೋ ಅವರ ನಡೆ ಏನಿರುತ್ತದೆ? ಈಗ UddhavaThackeray ಭೇಟಿಯಿಂದ ಅತಿ ಹೆಚ್ಚು ಕಂಗೆಟ್ಟಂತ ವ್ಯಕ್ತಿ ಯಾರಾದರೂ ಇದ್ರೆ ಅದು ಏಕನಾಥ್ ಶಿಂದೆ, ಅನುಮಾನವೇ ಬೇಡ. ಈ ಏಕನಾಥ್ ಶಿಂದೆ ಸರ್ಕಾರ ರಚನೆಯ ದಿವಸದಿಂದ ಹಿಡಿದು ಪ್ಯಾಂಟಿನಲ್ಲಿ ಇರುವೆ ಬಿಟ್ಟಂತ ಮನುಷ್ಯ, ತಮ್ಮ ರಿಕ್ಷಾವನ್ನು ಯಾವಾಗ ಎಲ್ಲಿ ಬೇಕಾದರೂ ತಿರುಗಿಸಬಲ್ಲಂತ ಮನೋಧರ್ಮ ಇರುವಂತ ಮನುಷ್ಯ, ತನಗೆ ಆರಾಮಿಲ್ಲ ಅಂತ ಹೇಳಿ ಅಜಾರಿಯಾಗಿದೆ ಅಂತ ಹೇಳಿ ಹಳ್ಳಿಲಿ ಹೋಗಿ ಕೂತಂತ ಮನುಷ್ಯ, ಪ್ರಮಾಣ ವಚನ ದಿನಾಂಕವನ್ನು ಘೋಷಿಸಿ ಆದ ಮೇಲೆ ಗಾಬರಿಯಾಗಿ ಓಡಿ ಬಂದಂತ ಮನುಷ್ಯ, ಸರ್ಕಾರವನ್ನು ತನ್ನ ಹಿಡಿತದಲ್ಲಿ ಇಟ್ಕೋಬೇಕು ಅಂತ ಇನ್ನಿಲ್ಲದ ಹಾಗೆ ಪರಿತಪಿಸ್ತಾ ಇರುವಂತಹ ಮನುಷ್ಯ. ಮೊನ್ನೆ ಬೀಳ್ಕೊಡುಗೆ ಸಮಾರಂಭ ಅಂಬಾದಾಸ್, ಎಲ್ಲಾರು ಬಂದು ಕೂತಿದ್ದಾರೆ. ಈ ಕಡೆ UddhavaThackeray ಕೂತ್ಕೋಬೇಕು, ಬಾಜುಕ್ ಬಂದು ಏಕನಾಥ್ ಶಿಂದೆ ಕೂತ್ಕೋಬೇಕು. UddhavaThackeray ಬರ್ತಾರೆ, ಏನು ಸ್ವಾಭಾವಿಕೋ ಅಸ್ವಾಭಾವಿಕೋ ಬಹಳಷ್ಟು ಜನ ಎದ್ದು ನಿಂತು ನಮಸ್ಕಾರ ಮಾಡ್ತಾರೆ ಅವ್ರಿಗೆ.
ಆತನು ಉದ್ಧವ್ ಠಾಕ್ರೆನು ಎಲ್ಲರಿಗೂ ನಮಸ್ಕಾರ ಮಾಡ್ತಾರೆ. ದೇವೇಂದ್ರ ಫಡ್ನವೀಸ್ನು ಎದ್ದು ನಿಲ್ತಾರೆ, ಅವರು ನಮಸ್ಕಾರ ಮಾಡ್ತಾರೆ, ಇವರು ನಮಸ್ಕಾರ ಮಾಡ್ತಾರೆ. ಏಕನಾಥ್ ಶಿಂದೆ ಕಡೆ ಕಣ್ಣೆತ್ತಿಯೂ UddhavaThackeray ನೋಡೋದಿಲ್ಲ. ಏಕನಾಥ್ ಶಿಂದೆ ಪಕ್ಕಕ್ಕೆ ಕೂತ್ಕೋಬೇಕಾಗತ್ತೆ ಉದ್ಧವ್ ಠಾಕ್ರೆಗೆ, ಆತ ಪಕ್ಕದಲ್ಲಿ ಕೂತ್ಕೊಳ್ಳೋದಿಲ್ಲ. ಒಬ್ಬ ಮಹಿಳೆಯನ್ನು ಕೂಡಿಸಿ ಈ ಕಡೆ ತಾವು ಕೂತ್ಕೊಂಡು ಆ ಕಡೆ ಆತ ಕೂತ್ಕೊಳ್ಳೋ ಹಾಗೆ ನೋಡ್ಕೋತಾರೆ. ಅಂದ್ರೆ ಒಳಗಡೆ ಇನ್ನೂ ವೈಷಮ್ಯ, ಒಳಗಡೆ ಇನ್ನೂ ವಿಷ ಹಾಗೆಯೇ ಕೊತ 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 ಕುದೀತಾ ಇದೆ. ಏಕನಾಥ್ ಶಿಂದೆಗೆ ಭಾರತೀಯ ಜನತಾ ಪಾರ್ಟಿಯ ದೇವೇಂದ್ರ ಫಡ್ನವೀಸ್ಗಾಗ್ಲಿ, ಅಮಿತ್ ಶಾಗಾಗ್ಲಿ, ನರೇಂದ್ರ ಮೋದಿಗಾಗ್ಲಿ ನೀವು ಉದ್ಧವ್ ಠಾಕ್ರೆನ ಜೊತೆಗೆ ತಗೋಬೇಡ್ರಿ ಅಂತ ಹೇಳುವಂತ ತಾಕತ್ತು ದಮ್ಮು ಎರಡೂ ಇರೋದಿಲ್ಲ. ಏಕೆಂದ್ರೆ ಭಾರತೀಯ ಜನತಾ ಪಾರ್ಟಿ ಹೈಕಮಾಂಡು ರಾಷ್ಟ್ರೀಯ ಮಟ್ಟದ್ದು, ಈತ ಪ್ರಾದೇಶಿಕವಾಗಿ ಒಂದು ಬಣ ಅಷ್ಟೆ. ಆತನ ಸಹಕಾರದಿಂದ ಸರ್ಕಾರ ರಚನೆ ಆಗಿದೆ, ಅದು ಬೇರೆ ಮಾತು. ಆದರೆ ನೀವು ತುಲನೆ ಮಾಡಿದಾಗ ಸ್ತರ ಯಾವುದು ಅಂತ ನೋಡಿದಾಗ ನರೇಂದ್ರ ಮೋದಿಜಿಯವರ ಸ್ತರ ಎತ್ತರ ಆಗತ್ತೆ, ಈತ ಕಡಿಮೆ ಆಗಬೇಕು. ತೀರ್ಮಾನ ಅವ್ರ ಕೈಲಿರುತ್ತೆ. ಇನ್ನು UddhavaThackeray EknathShinde ಇರುವಂತಹ ಬಣದಲ್ಲಿ ಬಂದು ಸೇರ್ಕೊಳ್ಳುವ ಸ್ಥಿತಿಯಲ್ಲಿರ್ತಾರ? ಈಗಾಗಲೇ ಹೇಳಿದೆ, ಪಕ್ಕದ ಕುರ್ಚಿಯಲ್ಲಿ ಕುತ್ಕೊಳ್ಳಿಕ್ಕೆ ತಯಾರಿರಲಿಲ್ಲ ಅಂತ. ಏಕನಾಥ್ ಶಿಂದೆ ಹೊರಗೆ ಕಳಿಸಿದ್ರೆ ನಾನು ಬರ್ತೀನಿ ಅಂತ ಇವ್ರು ಹೇಳ್ತಾರೆ. ಏಕನಾಥ್ ಶಿಂದೆ ನಾನು ಹೊರಗೆ ಕಳಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ DevendraFadnavis ಹೇಳ್ತಾರೆ. ಏಕೆಂದ್ರೆ ಆತ ಸರ್ಕಾರದ ಭಾಗ, ಉಪಮುಖ್ಯಮಂತ್ರಿ, ಒಂದು ಬಾರಿ ಸರ್ಕಾರ ರಚನೆ ಮಾಡಲಿಕ್ಕೆ ಬಹಳ ರಿಸ್ಕ್ ತೆಗೆದುಕೊಂಡು ಮೂವತ್ತೊಂಬತ್ತು ಶಾಸಕರು ಕರ್ಕೊಂಬಂದಂತ ಮನುಷ್ಯ, ಆತನ ನಾವು ಬಿಡಂಗಿಲ್ಲ ಅಂತಾರೆ. ಉದ್ಧವ್ ಠಾಕ್ರೆಗೆ ಎಲ್ಲಾ ರೀತಿಯ ಷರತ್ತುಗಳಿಗೂ ಓಕೆ ಅನ್ನುವಂಥ ಪರಿಸ್ಥಿತಿಗೆ ಬಂದು ನಿಂತಿರುವಂತ ಸಂದರ್ಭ. ಇನ್ನೂ ಒಂದು ವಿಷಯ ಹೇಳ್ಬಿಡ್ತೀನಿ, ಪರಿಪೂರ್ಣ ಮಾಡಿಬಿಡೋಣ ಸಂಚಿಕೆ. ಇಷ್ಟೆಲ್ಲ ವಿದ್ಯಮಾನ ಆದರೂ ಕಾಂಗ್ರೆಸ್ ಎಲ್ಲಿದೆ, ಶರದ್ ಪವಾರ್ ಬಣ ಎಲ್ಲಿದೆ ಅಂತ ಯಾರಿಗೂ ಗೊತ್ತಾಗ್ತಾ ಇಲ್ಲ, ಅವರು ಉಸಿರೇ ಇಲ್ಲ. ಮಹಾರಾಷ್ಟ್ರದ ರಾಜಕೀಯ ತುಂಬಾ ಮಹತ್ತರವಾದಂಥ ಮಗ್ಗುಲುಗಳಲ್ಲಿ ಹೊರಳಾಡ್ತಾ ಇದೆ. ಏನಾಗತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.